Welcome to Good Future Academy Dharwad. Today we are discussing about number system of concept of face value and place value. ಇವತ್ತಿನ ಕ್ಲಾಸಿನಲ್ಲಿ ನಾವು ಏನು ಮಾಡೋಣ ಅಂದ್ರೆ ಸಂಖ್ಯಾ ಪದ್ಧತಿಯೊಳಗಿನ ಮುಖ ಬೆಲೆ ಮತ್ತು ಸ್ಥಾನ ಬೆಲೆಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಹಾಗಾದರೆ ಇದು ಯಾವುದಕ್ಕೆ ಇಂಪಾರ್ಟೆನ್ಸ್ ಆಗಿರ್ತೈತಿ? RPF constable ಮತ್ತು SI ಅಂದರೆ ಅದರೊಳಗಡೆ ಒಂದು ಮಾರ್ಕ್ಸ್ ಕಂಪಲ್ಸರಿ ಬರ್ತೈತಿ. ಓಕೆ, ಮುಖ ಬೆಲೆ ಮತ್ತು ಸ್ಥಾನ ಬೆಲೆಗಳ ಒಳಗೆ. ಹಾಗಾದರೆ ಹಿಂದಿನ ವಿಡಿಯೋ ಯಾರು ನೋಡಿಲ್ಲ ಅಂತಂದ್ರೆ ನಾವು ಹಿಂದಿನ ವಿಡಿಯೋ ಒಳಗಡೆ ಏನೇನು ಡಿಸ್ಕಷನ್ ಮಾಡ್ಕೊತ ಬಂದೀವಿ ಅಂತಂದರೆ ಸ್ಕ್ವಯರ್ಸ್ ಆಗಿರ್ಬೋದು, ಮತ್ತು ಕ್ಯೂಬ್ ಆಗಿರ್ಬೋದು, ಮತ್ತು ಗುಣಾಕಾರ ಯಾವ ರೀತಿ ಮಾಡಿರ್ಬೋದು, ಮತ್ತು ಭಾಗಾಕಾರದ ಭಾಜ್ಯತೆ ನಿಯಮಗಳನ್ನು ಕಂಡುಹಿಡಿಯೋದ್ರ ಬಗ್ಗೆ ಮಾಡಿದ್ವು, ಮತ್ತು ಅದ್ರ ಮೇಲೆ ಯಾವ ರೀತಿ ಪ್ರಾಬ್ಲಮ್ಸ್ ಕೇಳ್ತಾರೆ ಅನ್ನೋದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವು. ಹಾಗಾದರೆ ಇವತ್ತಿನ ಕ್ಲಾಸ ನೋಡೋಣ ಫೇಸ್ ವ್ಯಾಲ್ಯೂ ಮತ್ತು ಪ್ಲೇಸ್ ವ್ಯಾಲ್ಯೂ. ಅದಕ್ಕಿಂತ ಮುಂಚೆ ಇದ್ರ ಹಿನ್ನೆಲೆ ಏನೈತೆ ಅನ್ನೋದು ನೋಡೋಣ. ಓಕೆ, ಹಾಗಾದರೆ first of all face value ಅಂತಂದ್ರೆ ಏನು ಮತ್ತು ಪ್ಲೇಸ್ ವ್ಯಾಲ್ಯೂ ಅಂತಂದ್ರೆ ಏನು? Okay, what is the difference between face value and place value ಅಂದರೆ ಮುಖ ಬೆಲೆ ಮತ್ತು ಸ್ಥಾನ ಬೆಲೆಗೆ ಇರ್ತಕ್ಕಂಥ ವ್ಯತ್ಯಾಸ ಏನನ್ನೋದು ನೋಡೋಣ. Okay, face value. Okay, face value. ಹಾಗಾದ್ರೆ ನಾವು ಏನು ಮಾಡೋಣ ಅಂತಂದರೆ ಒಂದು ಉದಾಹರಣೆ ಮುಖಾಂತರ ತಿಳ್ಕೊಳೋಣ. ಓಕೆ, ಫೇಸ್ ವ್ಯಾಲ್ಯೂ ಅಂತಂದ್ರೆ ಏನು, ಪ್ಲೇಸ್ ವ್ಯಾಲ್ಯೂ ಅಂತಂದ್ರೆ ಏನು? ಓಕೆ, ಫಾರ್ ಎಕ್ಸಾಂಪಲ್ 38,518 ಐತೆ, 32,518 ಅನ್ನೋದು ಒಂದು ನಂಬರ್ ಇತ್ತು. ಓಕೆ, ಇದ್ರಾಗ ನಾವು ಮುಖ ಬೆಲೆ ಅಂತಂದರೆ ಯಾವ ರೀತಿ ಕಂಡುಹಿಡಿಬೇಕು? ಓಕೆ, ಹಾಗಾದ್ರೆ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ಫಾರ್ ಎಕ್ಸಾಂಪಲ್ ಐದರ ಮುಖ ಬೆಲೆ ಎಷ್ಟಾಗಿರ್ತೈತಿ ಅಂತ ಕಂಡುಹಿಡಿಬೇಕು. ಓಕೆ, 32,518ರಲ್ಲಿ ಐದರ ಮುಖ ಬೆಲೆ ಎಷ್ಟು? ಹಾಗಾದ್ರೆ ಐದರ ಮುಖ ಬೆಲೆ ಅಂತಂದ್ರೆ ಯಾವ ರೀತಿ ಮಾಡಬೇಕು? ಕೊಟ್ಟಿರ್ತಕ್ಕಂಥ ಮುಖ ಬೆಲೆ ಅಂತಂದ್ರೆ ಏನ್ರಿ, ಯಾವುದು ಕ್ವಶನ್ ಕೇಳಿರ್ತಾರಲ್ಲ, ಅಂದ್ರೆ ನಿಮ್ಮ ಸೆಂಟೆನ್ಸ್ ಅಂದರೆ ಯಾವುದು ಕ್ವಶನ್ಸ್ ಕೇಳಿರ್ತಾರಲ್ಲ ಅದೇ ಆನ್ಸರ್ ಆಗಿರ್ತೈತಿ. ಓಕೆ, ಐದರ ಮುಖ ಬೆಲೆ ಎಷ್ಟಾಗಿರ್ತೈತಿ? ಐದ ಆಗಿರ್ತೈತಿ. ಓಕೆ, ಅದೇ ರೀತಿ ಒಂದರ ಮುಖ ಬೆಲೆ ಎಷ್ಟಾಗಿರ್ತೈತಿ? ಒಂದ ಆಗಿರ್ತೈತಿ. ಎಂಟರ ಮುಖ ಬೆಲೆ ಎಷ್ಟಾಗಿರ್ತೈತಿ? ಎಂಟಾಗಿರ್ತೈತಿ. ಅಂದ್ರೆ ಅವ್ದು ಯಾವ್ದು ಕ್ವಶನ್ ಕೇಳಿರ್ತಾರ ಅದೇ ಆಗಿರ್ತೈತಿ. Okay, it self only. Okay, ಅದೇ ರೀತಿ ಇದು ಗೊತ್ತೈತೆ ಅಂತ ತಿಳ್ಕೊತೀನಿ. ಓಕೆ, ಫೇಸ್ ವ್ಯಾಲ್ಯೂ. ಅದೇ ರೀತಿ ಪ್ಲೇಸ್ ವ್ಯಾಲ್ಯೂ. ಅದೇ ರೀತಿ ಪ್ಲೇಸ್ ವ್ಯಾಲ್ಯೂ ನೋಡ್ರಿ, ಪ್ಲೇಸ್ ವ್ಯಾಲ್ಯೂ. ಓಕೆ, ಒಂದು ಎಕ್ಸಾಂಪಲ್ ತಗೋಣ ಇದಕ್ಕೂ ಒಂದು. ಓಕೆ, 58165 ಐತಿ. ನಾವೇನು ಮಾಡಿದ್ದೀವಿ ಅಂತಂದರೆ ಹೈಸ್ಕೂಲ್ ಒಳಗಡೆ ಮತ್ತು ಪ್ರೈಮರಿ ಒಳಗಡೆ ಸ್ಥಾನ ಬೆಲೆ ಒಳಗೆ ನಾವು ಗೊತ್ತಿತ್ತು. ಓಕೆ, ಯಾವ ರೀತಿ ಅಂತಂದರೆ ಇದಕ್ಕೇನು ಕರಿತಿದ್ವಿ? ಬಿಡಿ, 10, 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ, 10 ಕೋಟಿ. ಓಕೆ, ಇದೇ ರೀತಿ ಆರ್ಡರ್ ವೈಸ್ ಹೋಗಿತ್ತು. ಹಾಗಾದ್ರೆ ಇಂಗ್ಲೀಷ್ ಒಳಗಡೆ 10, 100, ಸಾರಿ 58165. ಹಾಗಾದರೆ 1 1 10 100 1000 10,000 ಅಂತ ಈ ರೀತಿ ಮಾಡ್ತಿದ್ವಿ. ಓಕೆ, ಹಾಗಾದರೆ ಫಾರ್ ಎಕ್ಸಾಂಪಲ್ ಐದರ ಸ್ಥಾನ ಬೆಲೆ ಎಷ್ಟು?
Place value of 5. Okay, ಐದರ ಸ್ಥಾನ ಬೆಲೆ ಎಷ್ಟು ಅಂತ ನೋಡ್ಬೇಕಾಗಾದ್ರೆ 5 ಐತಿ. ಯಾವ ಸ್ಥಾನದಾಗ ಐತಿ ಅದು? ಬಿಡಿ ಸ್ಥಾನದಾಗ. ಅಂದ್ರೆ ಬಿಡಿ ಸ್ಥಾನದಾಗ ಎಷ್ಟು ಇರ್ತೈತಿ ವ್ಯಾಲ್ಯೂ? 1 ಇರ್ತೈತಿ. ಹಾಗಾದ್ರೆ ಇಂಟು 1 ಮಾಡಬೇಕು, ಎಷ್ಟಾಗುತ್ತಾ? ಐದರ ಸ್ಥಾನ ಬೆಲೆ ಎಷ್ಟಾಗುತ್ತೈತಿ? 5 ಆಗಿರ್ತೈತಿ. ಓಕೆ, ಅದೇ ರೀತಿ ಎಂಟರ ಸ್ಥಾನ ಬೆಲೆ, 8 ಯಾವ ಪ್ಲೇಸ್ ಒಳಗಡೆ ಐತಿ? 8 ಯಾವ ಪ್ಲೇಸ್ ಒಳಗಡೆ ಐತಿ? ಸಾವಿರ ಪ್ಲೇಸ್ ಹೋಗೈತಿ. ಹಾಗಾದರೆ 8 ಇಂಟು 1000 ಗುಣಾಕಾರ ಮಾಡಬೇಕು. ಹಾಗಾದ್ರೆ ಎಷ್ಟಾಯ್ತು? 8000 ಐತಾ? ಓಕೆ, ಈ ರೀತಿನೇ ಮಾಡಬೇಕು. ಓಕೆ, ಪ್ಲೇಸ್ ವ್ಯಾಲ್ಯೂ ಎಷ್ಟು ಕೊಟ್ಟಿರ್ತಾರ ಅದಕ್ಕೆ ಇಂಟು ಅದೇ ಸ್ಥಾನದ ಬೆಲೆ ಗುಣಾಕಾರ ಮಾಡ್ಕೊತ ಹೋಗ್ಬೇಕು. ಓಕೆ, ಫಾರ್ ಎಕ್ಸಾಂಪಲ್ ಈ ರೀತಿ ಕೊಟ್ರತಂದ್ರೆ, ಓಕೆ, ಅಂದ್ರೆ ದಶಮಾಂಶದಾಗ ಕೊಟ್ರಂದ್ರೆ ಯಾವ ರೀತಿ ಮಾಡಬೇಕು? ಓಕೆ, ದಶಮಾಂಶದಾಗ ಕೊಟ್ರೆ ಯಾವ ರೀತಿ ಮಾಡ್ಬೇಕಂದ್ರೆ ಸ್ಥಾನ ಬೆಲೆ ಅಂದ್ರೆ face value same as it is ಆಗಿರ್ತೈತಿ, ಬಟ್ ಸ್ಥಾನ ಬೆಲೆ ಏನಾಗ್ತೈತಿ? ಚೇಂಜ್ ಆಕೋತ ಹೋಗ್ತೈತಿ. ಓಕೆ, ಹಾಗಾದ್ರೆ ಆರರ ಸ್ಥಾನ ಬೆಲೆ ಎಷ್ಟಾಗಿರ್ತೈತಿ ಇಲ್ಲಿ? ಆರರ ಸ್ಥಾನ ಬೆಲೆ. ಓಕೆ, ಆರರ ಸ್ಥಾನ ಬೆಲೆ ಕೇಳ್ಯಾರ. ದಶಮಾಂಶ ಅಂದ್ರೆ ಪಾಯಿಂಟ್ ಬಿಟ್ಟು ಎಷ್ಟು ಸಂಖ್ಯೆ ಐತಿ? ಪಾಯಿಂಟ್ ಬಿಟ್ಟು 6 ಎಷ್ಟನೇ ಸ್ಥಾನದಾಗ ಐತಿ? ಒಂದನೇ ಸ್ಥಾನದಾಗ ಐತಿ. ಒಂದನೇ ಸ್ಥಾನದಾಗ ಅಂದ್ರೆ ಡಿವೈಡ್ ಬೈ 10 ಬರಿಬೇಕಾದ್ರೆ ದಶಮಾಂಶ ಬರೋದು ಎಷ್ಟಾಗುತ್ತೆ? 0.6 ಆಗಿರ್ತೈತೆ. ಓಕೆ, ಅದೇ ರೀತಿ ಎರಡರ ಸ್ಥಾನ ಬೆಲೆ ಹೇಳ್ರಿ ಅಂತಂದ್ರೆ ಎಷ್ಟಾಗುತ್ತೆ? ಇದು ಬಿಡಿ 10 ಅಂದ್ರೆ 20 ಆಗಿರ್ತೈತಿ. ಅದೇ ರೀತಿ ಮೂರರ ಸ್ಥಾನ ಬೆಲೆ ಹೇಳ್ರಿ ಅಂತಂದ್ರೆ 3 ಎಷ್ಟನೇ ಪ್ಲೇಸ್ ಆಗೈತಿ? 100 ಪ್ಲೇಸ್ ಆಗೈತಿ. ಅದೇ ರೀತಿ ಎಷ್ಟಾಗುತ್ತೆ? 300 ಐತೆ. ಹಾಗಾದ್ರೆ ಇದು ಕಾನ್ಸೆಪ್ಟ್ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಹಾಗಾದರೆ ಯಾವ ರೀತಿ ನಮ್ಮ ಸೆಂಟ್ರಲ್ ಎಕ್ಸಾಮ್ ಒಳಗಡೆ ಕೇಳ್ತಾರೆ ಅನ್ನೋದು ನಾವು ಕ್ವಶನ್ ಮುಖಾಂತರ ನೋಡೋಣ. ಕ್ವಶನ್ ಮುಖಾಂತರ ಸಾಲ್ವ್ ಮಾಡೋಣ. ಓಕೆ, ನೋಡ್ರಿ, ಫಸ್ಟ್ ಕ್ವಶನ್ ಏನೈತಿ? ಫಸ್ಟ್ ಕ್ವಶನ್, ಕ್ವಶನ್ ನಂಬರ್ 1 ಏನಿರ್ತೈತಿ? 356281 ರಲ್ಲಿ ಆರರ ಮುಖಬೆಲೆಯನ್ನು ಕಂಡುಹಿಡಿಯಿರಿ ತಂದ್ರೆ. Okay, find the face value of 6 in 356281. Okay, ಹಾಗಾದ್ರೆ ಏನೈತಿ ನಮಗೆ ಮುಖಬೆಲೆ ಅಂತಂದ್ರೆ ಗೊತ್ತೈತಿ, ಯಾವ್ದು ಕ್ವಶನ್ ಕೇಳಿರ್ತಾರೆ ಅದೇ ಆನ್ಸರ್ ಆಗಿರ್ತೈತಿ. ಆರರ ಸ್ಥಾನ ಬೆಲೆ ಎಷ್ಟಾಗಿರ್ತೈತಿ ಇಲ್ಲಿ? ಆರರ ಸ್ಥಾನ ಬೆಲೆ ಕೊಟ್ಟಿರ್ತಕ್ಕಂಥ ಸಂಖ್ಯೆನೇ ಸ್ಥಾನ ಏನಾಗಿರ್ತೈತಿ? ಕೊಟ್ಟಿರ್ತಕ್ಕಂಥ ಸಂಖ್ಯೆನೇ ಮುಖಬೆಲೆ ಆಗಿರ್ತೈತಿ. ಓಕೆ, ಹಾಗಾದ್ರೆ ಎಷ್ಟು ಆನ್ಸರ್? ಆಪ್ಷನ್ ನಂಬರ್ ಸಿ ಅಂದ್ರೆ ಆರೇ ಆಗಿರ್ತೈತಿ. ಮುಖಬೆಲೆ ಕ್ವಶನ್ ಒಳಗಡೆ ಏನು ಕೇಳಿರ್ತಾರಲ್ಲ ಅದೇ ಆಗಿರ್ತೈತಿ. ಅದೇ ರೀತಿ ಕ್ವಶನ್ ನಂಬರ್ 2 ನೋಡೋಣ. ಅದೇ ರೀತಿ ಕ್ವಶನ್ ನಂಬರ್ 2. ಓಕೆ, 57,815ರಲ್ಲಿ ಏಳರ ಸ್ಥಾನದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತಂದ್ರೆ. ಓಕೆ, ಸ್ಥಾನ ಬೆಲೆ ಕೇಳಿದ್ರು. ಓಕೆ, ಸ್ಥಾನ ಬೆಲೆ ಏನಾಗ್ತೈತಿ? ಚೇಂಜ್ ಆಕೋತ ಹೋಗ್ತೈತಿ. ಓಕೆ, ಹಾಗಾದ್ರೆ 7 ಎಷ್ಟನೇ ಸ್ಥಾನದಾಗ ಐತಿ ನೋಡ್ರಿ, ಚೆಕ್ ಮಾಡಿರಿ. 7 ಎಷ್ಟನೇ ಸ್ಥಾನದಾಗ ಐತಿ ಅನ್ನೋದು ಚೆಕ್ ಮಾಡಿರಿ. ಓಕೆ, 7 ಎಷ್ಟನೇ ಸ್ಥಾನದಾಗ ಐತಿ ಅನ್ನೋದು ಚೆಕ್ ಮಾಡಿರಿ.
ಏಳು ಎಷ್ಟನೇ ಸ್ಥಾನದಾಗೈತಿ ನೋಡ್ರಿ. ಬಿಡಿ, 10, 100, 1000. ಓಕೆ, ಏಳು ಎಷ್ಟನೇ ಪ್ಲೇಸ್ನಾಗೈತಿ? ಸಾವಿರ ಪ್ಲೇಸ್ನಾಗೈತಿ. ಹಾಗಾದ್ರೆ ಯಾವ ರೀತಿ ಬರೀತೀರಿ? 7 ಇಂಟು 1000. ಓಕೆ, ಹಾಗಾದ್ರೆ ಗುಣಾಕಾರ ಮಾಡಿದ್ರೆ ಎಷ್ಟಾಯ್ತು? 7000 ಇತ್ತು. ನೀವು ಡೈರೆಕ್ಟಾಗಿ ತಿಳ್ಕೊಬೇಕು. ಓಕೆ, 1000 ಇಂಟು 7000 ಡೈರೆಕ್ಟಾಗಿ ಮಾಡಬೇಕು. ಹಾಗಾದ್ರೆ ಆಪ್ಷನ್ ಯಾವುದಾಗುತ್ತಾ? ಸಿ ಆಗ್ತೈತಿ. ಆಪ್ಷನ್ ಯಾವುದಾಗುತ್ತೈತಿ? ಸಿ ಆಗ್ತೈತಿ. ಓಕೆ, ಕ್ವಶನ್ ನಂಬರ್ 2 ಅರ್ಥ ಆಯ್ತಾ? ಅದೇ ರೀತಿ ಏನು ಮಾಡೋಣ? ಕ್ವಶನ್ ನಂಬರ್ 3 ನೋಡೋಣ. ಓಕೆ, ಅದೇ ರೀತಿ ಕ್ವಶನ್ ನಂಬರ್ 3. ಓಕೆ, ಕ್ವಶನ್ ನಂಬರ್ ಓಕೆ, ಅದೇ ರೀತಿ ಏನು ಮಾಡೋಣ? ಕ್ವಶನ್ ನಂಬರ್ 3 ನೋಡೋಣ. ಕ್ವಶನ್ ನಂಬರ್ 3 ಏನು ಕೇಳ್ಯಾರ ಇಲ್ಲಿ? ಸ್ಥಾನ ಬೆಲೆನೇ ಕೇಳ್ಯಾರ. ಓಕೆ, ಇಲ್ಲಿ ಏನು ಕೇಳ್ಯಾರ? ಸ್ಥಾನ ಬೆಲೆ. ಹಾಗಾದ್ರೆ ನಂಬರ್ ಎಷ್ಟು ಕೊಟ್ಟರು ನೋಡ್ರಿ? 56789214. ಇದರಲ್ಲಿ ಐದರ ಸ್ಥಾನ ಬೆಲೆ ಎಷ್ಟಾಗಿರುತ್ತೆ ಅನ್ನೋದನ್ನು ಕಂಡುಹಿಡಿಬೇಕು. ಓಕೆ, ಹಾಗಾದರೆ ಐದರ ಸ್ಥಾನ ಬೆಲೆ ನೋಡಬೇಕಾದ್ರೆ ಅಂದ್ರೆ ನೋಡ್ರಿ, ಈ ರೀತಿ ಕೊಟ್ಟರೆ ನಮ್ಗೆ ಆಪ್ಷನ್ ಈ ರೀತಿ ಕೊಟ್ರೆ ಅಂದ್ರೆ 10 ಟು the power 7 ಅಂದ್ರೆ ಎಕ್ಸ್ಪೋನೆಂಟ್ ಫಾರ್ಮ್ದಾಗ ಕೊಟ್ಟರೆ ಯಾವ ರೀತಿ ಮಾಡ್ಬೇಕು ನೋಡ್ರಿ. ಹಾಗಾದರೆ ಈ ರೀತಿ ಕೊಟ್ಟಕ್ಕಾಗ ಏನು ಮಾಡಬೇಕು? ಸ್ಥಾನ ಬೆಲೆ ಅಂತಂದ್ರೆ ಐದ ಬರ್ತೈತಿ, ಐದ ಬರ್ತೈತಿ. ಓಕೆ, ನಾವು 10 ಟು the ಪವರ್ದ ಬರಿಬೇಕಂದ್ರೆ ಏನು ಮಾಡಬೇಕು? 10 ಟು the ಪವರ್ದ ಬರಿಬೇಕಂದ್ರೆ ಏನು ಮಾಡಬೇಕು? ಹಾಗಾದ್ರೆ ನೋಡ್ರಿ, ಏನು ಮಾಡ್ಬೇಕಂದ್ರೆ ಜೀರೋದಿಂದ ಸ್ಟಾರ್ಟ್ ಮಾಡ್ಬೇಕು ನಂಬರ್. ನಾವು ಏನು ಮಾಡಬೇಕು? ಜೀರೋದಿಂದ. ಓಕೆ, 0 1 2 3 4 5 6 7. ಓಕೆ, 7 ಆಯ್ತಾ? ಹಾಗಾದ್ರೆ ಎಷ್ಟು ಬತ್ತ ಹಾಗಾದ್ರೆ? 10 to the power 7, 10 to the power 7. ಹಾಗಾದರೆ ಆಪ್ಷನ್ ಯಾವುದಾಗುತ್ತಾ? ಎ ಆಗುತ್ತೈತಿ. ನೋಡ್ರಿ, ನೀವೇನು ಮಾಡ್ತೀರಿ? ಬಿಡಿ, 10, 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ ಆ ರೀತಿ ಮಾಡಿ ನೀವು ಪವರ್ ಇಟ್ಕೋದು ಕಷ್ಟ ಆಗ್ತೈತಿ. ಹಾಗಾದ್ರೆ ಏನು ಮಾಡ್ಬೇಕು ನೀವು? ಸ್ಟಾರ್ಟಿಂಗಿಂದ ಜೀರೋದಿಂದ ಎನ್ಸ್ಕೋತ ಹೋಗ್ಬೇಕು. ಹಾಗಾದ್ರೆ ನಿಮ್ಗೆ ಈಜಿ ಆಗ್ತೈತಿ. ಆಪ್ಷನ್ ಯಾವ್ದು ಬತ್ತು? ಎ ಬತ್ತು. ಓಕೆ, ಆಪ್ಷನ್ ಯಾವ್ದು ಬತ್ತು? ಎ ಬತ್ತು. ಓಕೆ, ಅದೇ ರೀತಿ ಕ್ವಶನ್ ನಂಬರ್ 4. ಓಕೆ, ಯಾವ ರೀತಿ ಬರೀದು ಅನ್ನೋದು ಗೊತ್ತಿತ್ತಾ? ನಾವೇನು ಮಾಡಬೇಕು? ಜೀರೋದಿಂದ ಎನ್ಸ್ಕೊಂತ ಬರೀದು. ಹಾಗಾದ್ರೆ 10 ಟು the power easy ಆಯಿತು. ನೀವೇನು ಮಾಡ್ತೀರಿ? ಬಿಡಿ, 10, 100 ಬರೆದ್ರೆ ಅದು ಕಷ್ಟ ಆಗ್ತೈತಿ. ಹಾಗೆ ನೋಡ್ರಿ, ನಾವು ಎಷ್ಟು ಈಜಿ ಆಗ್ತೈತಿ ಮೆಥಮೆಟಿಕ್ಸ್. ನಾವೇನು ಮಾಡ್ತೀವಿ? ಮೆಥಮೆಟಿಕ್ಸ್ ಅಂದರೆ ತುಂಬ ಕಷ್ಟ ಐತೆ ಅಂತ ತಿಳ್ಕೊತೀವಿ. ಬಟ್ ಈ ಯೂಟ್ಯೂಬ್ ಚಾನಲ್ ಫಾಲೋ ಮಾಡಿದ್ರೆ ನಿಮಗೆ ಈಜಿ ಆಗ್ತೈತಿ. ಓಕೆ, ನಾವು ಸ್ಟಾರ್ಟಿಂಗ್ ಹಿಡಿದು ವಿಡಿಯೋ ನೋಡ್ಕೊತ ಬರ್ರಿ, ಎಷ್ಟು ಈಸಿಯಾಗಿ ಹೇಳಿತ್ತು compare to other YouTube channels. Okay, compare to other YouTube channels ನೋಡಿದ್ರೆ ಈಜಿ ಆಗ್ತೈತಿ. ಓಕೆ, ಅದೇ ರೀತಿ ಕ್ವಶನ್ ನಂಬರ್ 4 ನೋಡೋಣ. ಅದೇ ರೀತಿ ಕ್ವಶನ್ ನಂಬರ್ 4 ನೋಡ್ರಿ, ಏನೈತಿ ಕ್ವಶನ್ ನಂಬರ್ 4? 5352ರಲ್ಲಿ, 5352ರಲ್ಲಿ ಐದರ ಸ್ಥಾನ ಬೆಲೆಯ ಮೊತ್ತವನ್ನು ಕಂಡುಹಿಡಿಯಿರಿ ಅಂತಂದ್ರೆ ಏನಂದ್ರೆ find the sum of place value of 5 in 5352. ಅಂದರೆ 5352ರಲ್ಲಿ ಐದರ ಸ್ಥಾನ ಬೆಲೆಯ ಮೊತ್ತವನ್ನು ಕಂಡುಹಿಡಿಯಬೇಕು. ಅಂದ್ರೆ ಮೊತ್ತ ಅಂತಂದ್ರೆ ಏನು? ಕೂಡಿಸ್ಬೇಕು. ಓಕೆ, ಮೊತ್ತ ಅಂದ್ರೆ ಏನು ಮಾಡಬೇಕು? ಕೂಡಿಸ್ಬೇಕು. ಡಿಫ್ರೆನ್ಸ್ ಅಂದ್ರೆ ಏನು ಮಾಡಬೇಕು? ಕಳಿಬೇಕು. ಪ್ರಾಡಕ್ಟ್ ಅಂದ್ರೆ ಏನು ಮಾಡಬೇಕು? ಗುಣಾಕಾರ ಮಾಡಬೇಕು. ಓಕೆ, ಹಾಗಾದರೆ ಕ್ವಶನ್ ನಂಬರ್ 4 ನೋಡೋಣ. ಹಾಗಾದ್ರೆ 5352. ಓಕೆ, ಐದರ ಸ್ಥಾನ ಬೆಲೆಯ ಮೊತ್ತ. ಹಾಗಾದ್ರೆ ಐದು ಡಬಲ್ ಸರಿ ಬಂದೈತಿ. ಹಾಗಾದ್ರೆ ಇಲ್ಲೇ ಐತಿ, ಇಲ್ಲಿ ಐತಿ. ಹಾಗಾದ್ರೆ ಇದ್ರದ್ದು ಕಂಡುಹಿಡೀರಿ, ಎಷ್ಟೈತು? ಇದು 10ರ ಸ್ಥಾನದಾಗ ಐತಿ ಅಂದ್ರೆ 50 ಐತಾ? ಮತ್ತಂದ್ರೆ ಕೂಡಿಸ್ಬೇಕಾ? ಮತ್ತಂದ್ರೆ ಕೂಡಿಸ್ಬೇಕು. ಅದೇ ರೀತಿ ಐದು ಇದು ಯಾವ ಪ್ಲೇಸ್ದಾಗ ಐತಿ?
ಬಿಡಿ 10 100 ಸಾವಿರ ಅಂದ್ರೆ ಸಾವಿರ ಪ್ಲೇಸ್ ಆಗೈತೆ ಅಂದ್ರೆ 5,000 ಐತಾ. ಹಾಗಾದ್ರೆ 50 ಪ್ಲಸ್ 5,000 ಕೂಡ್ಸೋರು ಎಷ್ಟಾಯ್ತು? 5,050. ಹಾಗಾದ್ರೆ ಆಪ್ಷನ್ ನಂಬರ್ ಯಾವುದಾಗುತ್ತಾ? ಬಿ ಆಗ್ತೈತಿ. ಆಪ್ಷನ್ ನಂಬರ್ ಯಾವುದಾಗುತ್ತಾ? ಬಿ ಆಗ್ತೈತಿ. ಓಕೆ, ಅದೇ ರೀತಿ ಏನು ಮಾಡಿರಿ, ಕ್ವಶನ್ ನಂಬರ್ 5, ಕ್ವಶನ್ ನಂಬರ್ 5 ನೋಡೋಣ. Question number 5, question number 5. Okay, ಇದ್ರ ಹಿಂದೆ ನಾವು ಮಾಡಿದ್ವಿ ಅಂದ್ರೆ ಡಿಸ್ಕಷನ್ ಮಾಡಿವಿ ಯಾವ ರೀತಿ ಪ್ಲೇಸ್ ವ್ಯಾಲ್ಯೂ ಅಂತಂದ್ರೆ ಏನು, ಫೇಸ್ ವ್ಯಾಲ್ಯೂ ಅಂತಂದ್ರೆ. ಅದೇ ಕಾನ್ಸೆಪ್ಟ್ ಮುಖಾಂತರ ಇದನ್ನು ಕ್ವಶನ್ ನಂಬರ್ 5 ಸಾಲ್ವ್ ಮಾಡೋಣ. ಓಕೆ, ಏನೈತಿ? 253.68, 253.68 ರಲ್ಲಿ ಎಂಟರ ಸ್ಥಾನ ಬೆಲೆಯನ್ನು ಕಂಡುಹಿಡಿಯಿರಿ. ಅಂದ್ರೆ ಸ್ಥಾನ ಬೆಲೆ ಕಂಡುಹಿಡಿಬೇಕಾ? Find the place value of 8 253.68 ಅಂದರೆ 253.68ರಲ್ಲಿ ಎಂಟರ ಸ್ಥಾನ ಬೆಲೆಯನ್ನು ಕಂಡುಹಿಡಿಬೇಕನ್ನೋದು. ಓಕೆ, ದಶಮಾಂಶ ಬತ್ತು ಇಷ್ಟು ಮಟ್ಟ ಏನಿದ್ದಿತ್ತಲ್ಲ, ದಶಮಾಂಶ ಇದ್ದಿತ್ತಲ್ಲ, ಡೈರೆಕ್ಟಾಗಿ ನಂಬರ್ ಇತ್ತು, ದಶಮಾಂಶ ಬತ್ತು. ಇದು ಈ ರೀತಿ ಅವಾಗ ಯಾವ ರೀತಿ ಮಾಡ್ಬೇಕು ನೋಡ್ರಿ, ದಶಮಾಂಶ ಬತ್ತು. Okay, 253.68. Okay, 253.68. Okay, 8 ಎಲ್ಲೈತಿ ರೀ? ಇಲ್ಲೈತೆ. ಅಂದ್ರೆ ಪಾಯಿಂಟ್ ಬಿಟ್ಟು ಎಷ್ಟನೇ ಸ್ಥಾನದಾಗೈತಿ? ಎರಡನೇ ಸ್ಥಾನದಾಗೈತಿ. ಎರಡನೇ ಸ್ಥಾನದಾಗಿದ್ರೆ ಏನು ಮಾಡ್ಬೇಕು ನಾವು? ಡಬಲ್ ಜೀರೋ ತೊಗೋಬೇಕು. ಸಪೋಸ್ ಮೂರನೇ ಸ್ಥಾನದಾಗಿದ್ರೆ 3 ಜೀರೋ ತೊಗೋಬೇಕು, ನಾಲ್ಕನೇ ಸ್ಥಾನದಾಗಿದ್ರೆ 4 ಜೀರೋ, ಒಂದನೇ ಸ್ಥಾನದಾಗಿದ್ರೆ 1 ಜೀರೋ. ಓಕೆ, ಹಾಗಾದ್ರೆ ಇದೇನು ಬತ್ತು ನಾವು ಭಿನ್ನ ರಾಶಿದಾಗ ಬರಿದ್ವಿ ಅಂದ್ರೆ ಫ್ರ್ಯಾಕ್ಷನ್ದಾಗ ಬರಿದ್ವಿ. ನಮ್ಗೆ ಆಪ್ಷನ್ ಇರೋದೇನೈತಿ? ದಶಮಾಂಶದಾಗೈತಿ. ಬಟ್ ನಾವು ಆಪ್ಷನ್ ಕನ್ವರ್ಟ್ ಮಾಡ್ಕೋಬೇಕಾ. ಯಾವ ರೀತಿ ಮಾಡ್ಬೇಕು? ಇಲ್ಲಿ 2 ಜೀರೋ ಐತೆ ಅಂದ್ರೆ ಡೆಸಿಮಲ್ ಬಿಟ್ಟು ಎರಡು ನಂಬರ್ ಇರ್ಬೇಕು. ಹಾಗಾದ್ರೆ 0.08 ಅಂದ್ರೆ ದಶಮಾಂಶ ಬಿಟ್ಟು ಎರಡು ಸಂಖ್ಯೆ ಬರಿಬೇಕು. ಹಾಗಾದ್ರೆ ಆಪ್ಷನ್ ಯಾವುದಾಗುತ್ತಾ? ಎ ಆಗ್ತೈತೆ. ಓಕೆ, ಹಾಗಾದ್ರೆ ಆಪ್ಷನ್ ಯಾವುದಾಗುತ್ತಾ? ಎ ಆಗ್ತೈತೆ. ಓಕೆ, ಅದೇ ರೀತಿ ಕ್ವಶನ್ ನಂಬರ್ 6. ಓಕೆ, ಅದೇ ರೀತಿ ಕ್ವಶನ್ ನಂಬರ್ 6. ಓಕೆ, ಅದೇ ರೀತಿ question number 6. Okay, what is the product between face value place value of 7? Okay, ಇಲ್ಲೇನು ಕೇಳ್ಯಾರ? ಗುಣಲಬ್ಧ ಕೇಳ್ಯಾರ. ನಿಮಗೆ ಗೊತ್ತಿರ್ಬೇಕು, ಪ್ರಾಡಕ್ಟ್ ಅಂದ್ರೆ ಗೊತ್ತಾಗಬೇಕು. ಓಕೆ, ಇಲ್ಲಿ ಕನ್ನಡದಾಗ ಏನೈತಿ? ಉತ್ಪನ್ನ ಅಂತೈತಿ. ಓಕೆ, ಉತ್ಪನ್ನ ಅಂತಂದ್ರೆ ಏನಿಲ್ಲ, ಗುಣಲಬ್ಧ ಅಂದಂಗೆ ಅರ್ಥ. ಓಕೆ, ಉತ್ಪನ್ನ ಅಂತಂದ್ರೆ ಏನು? ಗುಣಲಬ್ಧ ಇದ್ದಂಗೆ. ಓಕೆ, ಹಾಗಾದ್ರೆ ಎಷ್ಟೈತಿ ಇಲ್ಲಿ? 56,732ರಲ್ಲಿ ಏಳರ ಮುಖ ಬೆಲೆ ಮತ್ತು ಸ್ಥಾನ ಬೆಲೆಗಳು ಏನು ಮಾಡಬೇಕು? ಗುಣಲಬ್ಧ ಕಂಡುಹಿಡಿಬೇಕು. ಓಕೆ, ಹಾಗಾದ್ರೆ ಮೊದಲ ಸ್ಥಾನ ಬೆಲೆ ಬರ್ಕೋರಿ, ಪ್ಲೇಸ್ ವ್ಯಾಲ್ಯೂ ಬರ್ಕೋರಿ, ಎರಡು ಥರದ್ದು ಏನು ಮಾಡಬೇಕು? ಗುಣಾಕಾರ ಮಾಡಬೇಕು. ಓಕೆ, ನಾ ಏನು ಮಾಡ್ತೀನಿ, ಮೊದಲ ಮುಖ ಬೆಲೆ ಬರಿತೀನಿ. ಮುಖ ಬೆಲೆ ಯಾವ್ದಾಗಿರ್ತೈತಿ? ಕ್ವಶನ್ ಅದೇ ಆಗಿರ್ತೈತೆ ಆನ್ಸರ್. ಐದರ ಮುಖ ಬೆಲೆ, ಐದರದ್ದು ಕೇಳಿಲ್ಲ, ಸಾರಿ, ಏಳರದೈತೆ, 7 ಬರಿದೀವ. ಅದೇ ರೀತಿ ಪ್ಲೇಸ್ ವ್ಯಾಲ್ಯೂ, ಮುಖ ಬೆಲೆ 7 ಐತು, ಸ್ಥಾನ ಬೆಲೆ ನೋಡ್ರಿ 7 ಎಷ್ಟನೇ ಸ್ಥಾನದಾಗೈತಿ? ಬಿಡಿ 10 100 ಅಂದ್ರೆ 100ನೇ ಸ್ಥಾನದಾಗೈತಿ, 700 ಐತು. ಹಾಗಾದ್ರೆ ಇವು ಎರಡು ಥರದ್ದು ಏನು ಮಾಡ್ಬೇಕು ಈಗ? ಗುಣಾಕಾರ ಮಾಡ್ಬೇಕು. ಗುಣಾಕಾರ ಮಾಡೋದು ಎಷ್ಟು ಈಜಿ ಐತಿ ನೋಡ್ರಿ. 7 ಇಂಟು 7 49, ಮುಂದೆ 2 ಜೀರೋ ಐತೆ. ಹಾಗಾದ್ರೆ ಎಷ್ಟೈತೆ ಆನ್ಸರ್? 4900. ಹಾಗಾದ್ರೆ ಆಪ್ಷನ್ ಯಾವುದಾಗುತ್ತಾ? ಬಿ ಆಗ್ತೈತೆ. ಓಕೆ, ಆಪ್ಷನ್ ಯಾವುದಾಗುತ್ತಾ? ಬಿ ಆಗ್ತೈತಿ. ಅದೇ ರೀತಿ ಕ್ವಶನ್ ನಂಬರ್ 7 ನೋಡೋಣ. ಓಕೆ, ಅದೇ ರೀತಿ ಕ್ವಶನ್ ನಂಬರ್ 7. ಓಕೆ, ಇಲ್ಲೇನು ಕೇಳ್ಯಾರ ನೋಡ್ರಿ. ಓಕೆ, ಕ್ವಶನ್ ನಂಬರ್ 7 ಇಲ್ಲೇನು ಕೇಳ್ಯಾರ?
Find the sum of face value of 8 and 5 in the number 817354. Okay, ಇಲ್ಲೇನು ಕೇಳ್ಯಾರ? ಮೊತ್ತ ಕೇಳ್ಯಾರ. ಎದ್ರದ್ದು? ಮುಖ ಬೆಲೆಯ ಮೊತ್ತ ಕೇಳ್ಯಾರ. ಹಾಗಾದರೆ ಎರಡು ಸಂಖ್ಯೆ ಕೊಟ್ಟರೆ ಎರಡು ಸಂಖ್ಯೆದು ಏನು ಮಾಡಬೇಕು ನಾವು? ಮೊತ್ತ ಕಂಡು ಹಿಡಿಬೇಕು. ಓಕೆ, ಮೊತ್ತ ಅಂದ್ರೆ ಏನು ಮಾಡಬೇಕು? ಕೂಡಿಸ್ಬೇಕು. ಇದರ ಅರ್ಥ ಏನು? ಮೊತ್ತ ಅಂದ್ರೆ ಏನು ಮಾಡಬೇಕು? ಕೂಡಿಸ್ಬೇಕು. ಓಕೆ, 8 ಮತ್ತು 5ರ ಮುಖ ಬೆಲೆ ಅದೇ ಆಗಿರ್ತೈತಿ. ನೀವು ಚೆಕ್ ಮಾಡೋದು ಅವಶ್ಯಕತೆನೇ ಬರೋಂಗಿಲ್ಲ. ಮುಖ ಬೆಲೆ ಚೆಕ್ ಮಾಡೋದು ಅವಶ್ಯಕತೆ ಬರೋಂಗಿಲ್ಲ. ಕ್ವಶನ್ ನೋಡ್ಬೇಕು ಡೈರೆಕ್ಟಾಗಿ. ಫೇಸ್ ವ್ಯಾಲ್ಯೂ ಅಂತಂದ್ರೆ ಡೈರೆಕ್ಟಾಗಿ ಅದೇ ಬರಬೇಕು. ಓಕೆ, ಫೇಸ್ ವ್ಯಾಲ್ಯೂ ಕೇಳ್ಯಾರ. ಯಾವ್ಯಾವ್ದವ? 8 ಮತ್ತು 5ರದ್ದು ಏನು ಮಾಡಬೇಕು? ಮೊತ್ತ. ಮೊತ್ತ ಅಂದ್ರೆ ಏನು ಮಾಡಬೇಕು? ಕೂಡಿಸ್ಬೇಕು. 8 5 ಕೂಡಿಸ್ರೆ ಎಷ್ಟಾಯಿತು? 13 ಐತು. ಓಕೆ, ಯಾವುದಾಯ್ತು? 13 ಐತು. ಹಾಗಾದ್ರೆ ಯಾವುದಾಯ್ತು? ಆಪ್ಷನ್ ಎ ಐತು. ಓಕೆ, ಅದೇ ರೀತಿ ಕ್ವಶನ್ ನಂಬರ್ 8. ಓಕೆ, ಅದೇ ರೀತಿ ಕ್ವಶನ್ ನಂಬರ್ 8. ಓಕೆ, ಅದೇ ರೀತಿ ಕ್ವಶನ್ ನಂಬರ್ 8 ನೋಡ್ರಿ. 1ರಿಂದ 7ರ ಮಟ್ಟ ಏನು ಮಾಡಿದ್ವು ನಾವು? ಕ್ವಶನ್ಸ ಸಾಲ್ವ್ ಮಾಡಿದ್ವಿ. ಓಕೆ, ನಿಮಗೆಲ್ಲರಿಗೆ ಅರ್ಥ ಆಗಿದೆ ಅನ್ಕೋತೀನಿ. ಅದೇ ರೀತಿ ಕ್ವಶನ್ ನಂಬರ್ 8 ಇದು ಲಾಸ್ಟ್ ಕ್ವಶನ್ ಐತಿ, ಫೇಸ್ ವ್ಯಾಲ್ಯೂ ಮತ್ತು ಪ್ಲೇಸ್ ವ್ಯಾಲ್ಯೂಗಳೇ. ಹಾಗಾದ್ರೆ ಇದು ಆನ್ಸರ್ ನೀವೇನು ಮಾಡಬೇಕು? ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೇಕು. ನೀವೇನು ಮಾಡಬೇಕು? ಇದರ ಆನ್ಸರ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೇಕು. ಇದರ ಆನ್ಸರ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇನ್ನೂ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಶೇರ್ ಮಾಡಿರಿ. ಅದೇ ರೀತಿ ಸಬ್ಸ್ಕ್ರೈಬ್ ಆಗಿರಿ. ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ಕೋತೀರಿ. ಓಕೆ, ಅವರಿಗೂ ಹೆಲ್ಪ್ ಆಗುತ್ತಾ, ನಿಮಗೂ ಹೆಲ್ಪ್ ಆಗುತ್ತಾ. Okay, thank you so much.